Hi, hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಹಾಗೆ ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಆಗಲೇ ಏನಂತ ಹೇಳಿದ್ರೆ, ನಂದು ಇನ್ನೂ ಸ್ನಾನ ಎಲ್ಲ ಆಗಿರಲಿಲ್ಲ. ಸೊ ಹಾಗಾಗಿ ಪೂಜೆ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಹಸ್ಬೆಂಡ್ ಅವರೇ ಬೇಗ ಸ್ನಾನ ಎಲ್ಲ ಮಾಡಿ ಪೂಜೆ ಮಾಡ್ತಾ ಇದ್ದಾರೆ. ನಾನು ಮನೆಯೆಲ್ಲ ಒರೆಸ್ಬಿಟ್ಟು ಸ್ನಾನಕ್ಕೆ ಹೋದೆ. ಅವರಷ್ಟು ನಾನು ಬರೋಷ್ಟರಲ್ಲಿ ಪೂಜೆ ಮಾಡಿದರು. ಹಾಗೆ ನಾನು ಬಂದು ಇವಾಗ ಹಾಗೆ ಊದ್ಗಡ್ಡೆ ಹಚ್ಚೋಣ ನಾನು ಕೂಡ ಅಂತ ಅಂದ್ಬಿಟ್ಟು ಪೂಜೆ ಮಾಡ್ತಾಯಿದ್ದೀನಿ ದೇವರಿಗೆ. ಸೊ ಇವತ್ತು ಗುರುವಾರ ಆಗಿದ್ದರಿಂದ ಇನ್ನು ಪೂಜೆ ಎಲ್ಲ ಮುಗಿಸಿ ನಾವು ಸಾಯಿಬಾಬಾ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ ಅಂತ ಅಂದ್ಕೊಂಡಿದ್ದೀನಿ. ಸಾಯಿಬಾಬಾ ದೇವಸ್ಥಾನಕ್ಕೆ ಹೋಗಬೇಕಿತ್ತು, ತುಂಬ ದಿನ ಆಗೋಗಿತ್ತು, ಹೋಗೇ ಇಲ್ಲ. ಲಾಸ್ಟ್ ವೀಕ್ ನಾನು ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿದ್ದೆ, ಸಾಯಿಬಾಬಾ ಟೆಂಪಲ್ಗೆ ಹೋಗಿರಲಿಲ್ಲ. ಸೊ ಈ ವೀಕ್ ಸಾಯಿಬಾಬಾ ಟೆಂಪಲ್ಗೆ ಹೋಗೋಣ ಅಂತ ಅಂದ್ಕೊಳ್ತಾ ಇದ್ದೀವಿ. ಈಗ ಬೇಗ ಪೂಜೆ ಮುಗಿಸಿ ಸಾಯಿಬಾಬಾ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರಬೇಕು. ನಾನು ಪ್ರತಿ ವಾರ ಮಿಸ್ ಮಾಡದೆ ಹೋಗ್ತಾಯಿದ್ದೆ. ಬಟ್ ನನಗೆ ಈ ಕೆಲವು ದಿನದಿಂದ ಒಂದೆರಡು ಮೂರು ವಾರ, ಒಂದೆರಡು ಮೂರು ವಾರ ಅಂತಲ್ಲ, ಇನ್ನೂ ಜಾಸ್ತಿನೇ ಮಿಸ್ ಆಗಿದೆ ಅಂತಲೇ ಹೇಳ್ಬೋದು. ಏನಕ್ಕಂದರೆ ನಾನು ಯಾವುದೇ ಕಾರಣಕ್ಕೂ ಪ್ರತಿ ವಾರ ಸಾಯಿಬಾಬಾ ದೇವಸ್ಥಾನಕ್ಕೆ ಹೋಗೋದನ್ನು ಮಿಸ್ ಮಾಡ್ತಿರ್ಲಿಲ್ಲ.
ಹಾಗೆ ಫ್ರೆಂಡ್ಸ್, ಈಗ ತಾನೇ ಎಲ್ಲ ಪೂಜೆ ಎಲ್ಲ ಮುಗಿಸಿದಾಯಿತು. ದೇವಸ್ಥಾನಕ್ಕೆ ಹೋಗೋಣ, ಇವತ್ತು ಗುರುವಾರ ಸಾಯಿಬಾಬಾ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಸೊ ಸಾಯಿಬಾಬಾ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿಬಿಟ್ಟು ರೆಡಿ ಆಗಿದ್ದೀವಿ. ಆಲ್ರೆಡಿ ಪೂಜೆ ಎಲ್ಲ ಮುಗಿಸಿದಾಯಿತು.
ಹಾಗೆ ಫ್ರೆಂಡ್ಸ್, ನಾವು ದೇವಸ್ಥಾನ ರೀಚ್ ಆದ್ವಿ. ಆಲ್ರೆಡಿ ಮಹಾಮಂಗಳಾರತಿ, ಸಾಯಿಬಾಬಾಗೆ ಅಲಂಕಾರ ಎಲ್ಲ ಮುಗ್ದಿತ್ತು. ನೋಡ್ತಾ ಇರ್ಬೋದು ಸಾಯಿಬಾಬಾಗೆ ಎಷ್ಟು ಹೂವಿನ ಅಲಂಕಾರ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು.
ಹಾಗೆ ಫ್ರೆಂಡ್ಸ್, ಇವಾಗ ತಾನೇ ಜಸ್ಟ್ ದೇವಸ್ಥಾನದಿಂದ ಬಂದ್ವಿ. ಹಾಗೆ ದೇವಸ್ಥಾನದಿಂದ ಬರ್ತಾ ಅಲ್ಲೇ ಆನ್ the way tiffin ಮಾಡ್ಕೊಂಡು ಬಂದ್ವಿ. ನನ್ನ ಮನೇಲಿ ಇವತ್ತು ಟಿಫನ್ ಮಾಡಿರಲಿಲ್ಲ. ನಿನ್ನೆ ಫಂಕ್ಷನಲ್ಲೆಲ್ಲ ಓಡಾಡಿದ್ವಿ, ಹಾಗೆ ಸ್ವಲ್ಪ ಟಯರ್ಡ್ ಅಂತ ಅನ್ನಿಸ್ತಾ ಇತ್ತು. ಹಾಗೆ ಹೇಳ್ದಂಗೆ ಮೊನ್ನೆ ನಂಗೆ ಸ್ವಲ್ಪ ಹುಷಾರಿರಲಿಲ್ಲ, ಜ್ವರ ಎಲ್ಲ ಇತ್ತು. ಸೊ ಹಾಗಾಗಿ ಇನ್ನೂ ಟಯರ್ಡ್ನೆಸ್ ಹಂಗೆ ಇತ್ತಲ್ಲ. ಸೊ ಟಿಫನ್ ಏನು ಮಾಡೋಕ್ಕೆ ಹೋಗಲಿಲ್ಲ. ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡೋದಿತ್ತು, ಕ್ಲೀನೆಲ್ಲ ಮಾಡಿಬಿಟ್ಟು ಸ್ನಾನ ಮಾಡಿ ದೇವಸ್ಥಾನಕ್ಕೆ ಹೋಗಿದ್ದು ಬಂದಿದ್ದಾಯಿತು. ಹೋಗಿ ಬರ್ತಾ ಹಾಗೇನೆ ಮಧ್ಯದಲ್ಲಿ ಟಿಫನ್ ಮಾಡ್ಕೊಂಡು ಬಂದು ಇವಾಗ ಸ್ವಲ್ಪ ಟ್ಯಾಬ್ಲೆಟ್ ಎಲ್ಲ ತೊಗೊಂಡು ಕೂತಿದ್ದೀನಿ ಆರಾಮಾಗಿ. ಹಾಗೆ ಇನ್ನು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಹಾಗೆ ಫ್ರೆಂಡ್ಸ್, ಇದು ನೆಕ್ಸ್ಟ್ ಡೇ ವ್ಲಾಗ್ನ ನಾನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಾನು ಅಮ್ಮನ ಮನೆ ಹತ್ರ ಹೋಗ್ತಾಯಿದ್ದೀನಿ. ನಾನು ಹಾಗೆ ನನ್ನ ಹಸ್ಬೆಂಡ್ ಇಬ್ಬರು ಕೂಡ ಅಮ್ಮನ ಮನೆ ಹತ್ರ ಹೋಗ್ತಾಯಿದ್ದೀವಿ. ವೆದರ್ ಅಂತೂ ತುಂಬಾ ಕೋಲ್ಡ್ ಆಗಿದೆ. ಇನ್ನೂ ಚಳಿ ಚಳಿ ಅಂತ ಕಿವಿಗೆ ಹತ್ತಿ ಇಟ್ಕೊಂಡು, ಅಯ್ಯಪ್ಪ, ಗಾಳಿ ತಡಿಲಿಕ್ಕೆ ಆಗ್ತಿಲ್ಲ. ಆಷಾಢ ಗಾಳಿ ಸ್ಟಾರ್ಟ್ ಆಗಿಬಿಟ್ಟಿದೆ. ಸೊ ನಾವು ಹೋಗೋ ಅಷ್ಟರಲ್ಲಿ ಅಥರ್ವ ಸ್ಕೂಲ್ಗೆ ಹೋಗೋದಕ್ಕೆ ರೆಡಿಯಾಗಿ ವ್ಯಾನಿಗೆ ಕಾಯ್ತಾ ಇದ್ದಾನೆ. ಫುಲ್ಲು ಯೂನಿಫಾರ್ಮ್ ಎಲ್ಲ ಹಾಕ್ಕೊಂಡು ಫುಲ್ ರೆಡಿ ಆಗಿಬಿಟ್ಟಿದ್ದಾನೆ ಅಥರ್ವ. ಏನು ಅಥರ್ವ, ಸ್ಕೂಲ್ಗೆ ಹೋಗ್ತಾ ಇದ್ದೀಯಾ? ಹ್ಞೂ ಸೌಮ್ಯ ಮಮ್ಮಿ, ಸ್ಕೂಲ್ಗೆ ಹೋಗ್ತಾ ಇದ್ದೀನಿ ಅಂತ ಹೇಳಿಬಿಟ್ಟು ವ್ಯಾನ್ಗೋಸ್ಕರ ಕಾಯ್ತಾ ಇದ್ದ ಅವನು. ನಾವು ಹಾಗೆ ಒಳಗಡೆ ಹೋದೆ. ನೋಡಿ, ಶಿವು ಫುಲ್ ಟಯರ್ಡ್ ಆಗಿಬಿಟ್ಟು <laughs> ಮಲ್ಕೊಂಡಿದ್ದಾನೆ ಕಾಟ್ ಮೇಲೆ. ಹಾಗೆ ಆರ್ಯ ನೋಡಿ ನೋಡ್ತಾ ಇರೋದು. ನಾನು ಹೋಗಿದ ತಕ್ಷಣ ಆಯ್ ಆರ್ಯ ಅಂತ ಅಂದರೆ ಫುಲ್ಲು ನಾವು ನೋಡಿ ಮಾತಾಡ್ಸಿಲ್ಲ ಅಂದ್ರೂ ಅವನೇ ತಿರುಗಿ ಆ ಹ್ಞೂ ಅಂತ ಹೇಳಿ ಮಾತಾಡಿಸ್ತಿರ್ತಾನೆ. ಅಷ್ಟರಲ್ಲಿ ಸ್ಕೂಲ್ ವ್ಯಾನ್ ಕೂಡ ಬಂತು. ಸೊ ಸ್ಕೂಲ್ ವ್ಯಾನ್ ಬಂದ ತಕ್ಷಣ ಅಥರ್ವನ್ನ ಶಿವು ಕೆಳಗಡೆ ಬಿಡೋದಕ್ಕೆ ಕರ್ಕೊಂಡು ಹೋಗ್ತಾ ಇದ್ದಾನೆ, ವ್ಯಾನ್ ಹತ್ತಿಸ್ಬಿಟ್ಟು ಬಿಡೋದಕ್ಕೆ ಅಂತ ಅಂದ್ಬಿಟ್ಟು. ಎಷ್ಟು ಖುಷಿ ಪಡ್ತಾನೆ ಅಂದರೆ ಇವಾಗ ಅಥರ್ವ ಸ್ಕೂಲ್ಗೆ ಹೋಗೋದಕ್ಕೆ. ಒಂದು ದಿನ ಅಬ್ಸೆಂಟ್ ಆಗೋದಕ್ಕೆ ಅವ್ನಿಗೆ ಇಷ್ಟನೇ ಆಗೋದಿಲ್ಲ. ನಾನು ಸ್ಕೂಲ್ಗೆ ಹೋಗಬೇಕು ಅಂತಿರ್ತಾನೆ. ಅಷ್ಟು ಕಾನ್ಸಂಟ್ರೇಷನ್ ಓದೋದು ವಿಚಾರದಲ್ಲಾದರೂ ಅಷ್ಟೇ, ಬುಕ್ ಇಟ್ಕೊಂಡು ಬರಿತಾನೇ ಇರ್ತಾನೆ. ಮನೇಲಿದ್ರೂ ಎಲ್ರಿಗೂ ಹೇಳ್ಕೊಡಿ ಹೇಳ್ಕೊಡಿ ಅಂತಿರ್ತಾನೆ. ಅಷ್ಟು ಸಖತ್ ಇಷ್ಟ. ಇತ್ತೀಚೆಗಂತೂ ಸ್ಕೂಲ್ ಅಂದರೆ ಸಖತ್ ಇಷ್ಟ. ಭಾನುವಾರ ಆದ್ರೂ ಕೆಲವೊಂದು ಸತ ನೆನ್ಸ್ಕೊಬಿಡ್ತಾನೆ, ರಜೆ ಇದ್ರೂ ಸ್ಕೂಲ್ಗೆ ಹೋಗಬೇಕು ಸ್ಕೂಲ್ಗೆ ಹೋಗಬೇಕು, ಸೌಮ್ಯ ಮಮ್ಮಿ ಇವತ್ತು ಸ್ಕೂಲ್ಗೆ ಹೋಗಬೇಕು ಅಂತ. ಅಷ್ಟು ಇಷ್ಟ ಅವನಿಗೆ ಸ್ಕೂಲು. ಹಾಗೆ ಆರ್ಯನ್ಗೆ ಅವರಪ್ಪ ರೇಗಿಸ್ತಾ ಇದ್ರು, ನೀನು ಅಣ್ಣನ ಜೊತೆ ಸ್ಕೂಲ್ಗೆ ಹೋಗ್ಬೇಕಾ ಅಂತ. ಅವನು ಹಂಗೆ ರಿಯಾಕ್ಟ್ ಮಾಡ್ತಾಯಿದ್ದ. ನಾವು ಹೋಗ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಎಲ್ಲರ ಜೊತೆ ಮಾತಾಡಿದ್ವಿ. ಏನಂತ ಹೇಳಿದ್ರೆ, ಶಿವು ಕೂಡ ರಜೆ ಹಾಕಿದ್ದ ಅಲ್ವಾ ಡ್ಯೂಟಿಗೆ. ಅದೇ ಸಮಯಕ್ಕೆ ನವೀನ್ ಅವ್ರು ಕೂಡ ಬಂದರು. ಹಾಗೆ ಫ್ರೆಂಡ್ಸ್, ಇವತ್ತು ಒಂದು ತರಕಾರಿ ಗೊಜ್ಜುದು ರೆಸಿಪಿನ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಅದಕ್ಕೆ ನಾನು ಒಂದು 2 ಈರುಳ್ಳಿ ತೊಗೊಂಡಿದ್ದೀನಿ, ಒಂದು ಕಟ್ಟು ಮೆಂತ್ಯ ಸೊಪ್ಪು, ಒಂದು ಕ್ಯಾಪ್ಸಿಕಮ್, ಹಾಗೆ ಒಂದು ಗಡ್ಡೆ ಬೆಳ್ಳುಳ್ಳಿ, ಹಾಗೆ 1 ಇಂಚು ಶುಂಠಿ ತೊಗೊಂಡಿದ್ದೀನಿ. ಹಾಗೆ ಮಿಕ್ಸ್ಡ್ ವೆಜಿಟೇಬಲು ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿರೋದು. ಮೊದಲಿಗೆ ನಾನು ಮಿಕ್ಸಿ ಜಾರಿಗೆ ತೆಂಗಿನಕಾಯಿ ತುರಿ ಹಾಕ್ಕೊಳ್ತಾ ಇದ್ದೀನಿ. ಒಂದು ಅರ್ಧ ಕಪ್ಪಷ್ಟು ತೆಂಗಿನಕಾಯಿ ತುರಿ ತೊಗೊಂಡು ಅದಕ್ಕೆ ನಾನು ಒಂದು ಬೆಳ್ಳುಳ್ಳಿ ಏನು ತೊಗೊಂಡಿದ್ದೆ ಎಲ್ಲನೂ ಸಪ್ರೇಟಾಗಿ ತೊಗೊಂಡಿರೋದು. ಒಂದು ಬೆಳ್ಳುಳ್ಳಿ, 1 ಇಂಚು ಶುಂಠಿ, ಟೊಮ್ಯಾಟೊ ಒಂದು ಪೀಸು, ಒಂದೆರಡು ಪೀಸ್ ಚಕ್ಕೆ, ಒಂದೆರಡು ಪೀಸ್ ಲವಂಗ, ಇದಿಷ್ಟು ಕೂಡ ನಾನು ಆ್ಯಡ್ ಮಾಡ್ಕೊಳ್ತೀನಿ. ಹಾಗೆ ಫ್ರೆಂಡ್ಸ್, ಒಂದು 2 ಟೇಬಲ್ ಸ್ಪೂನಷ್ಟು ಕಡಲೆನ ಸೇರಿಸ್ಕೊಳ್ತಾ ಇದ್ದೀನಿ. ಸೊ ಇವಾಗ ಒಂದೆರಡು ಟೇಬಲ್ ಸ್ಪೂನಷ್ಟು ಕಡಲೆ ಹಾಕಿದ್ಮೇಲೆ ಖಾರದ ಪುಡಿ ಹಾಕ್ಕೊಳ್ತೀನಿ, ಒಂದೆರಡು ಟೇಬಲ್ ಸ್ಪೂನಷ್ಟು.
ಹಾಗೆ ಫ್ರೆಂಡ್ಸ್, ಸ್ವಲ್ಪ ನೀರು ಹಾಕ್ಬಿಟ್ಟು ಇವಾಗ ಇದನ್ನು ನಾನು ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ತೀನಿ. ಹಾಗೆ ಫ್ರೆಂಡ್ಸ್, ಇವಾಗ ಇದು ಚೆನ್ನಾಗಿ ಪೇಸ್ಟ್ ಆಗಿದೆ, ರುಬ್ಬಿದ್ದಾಗಿದೆ ಅಲ್ವಾ. ಹಾಗೆ ಫ್ರೆಂಡ್ಸ್, ನಾನು ಅಗ್ಯಾರೋ ಇಂದ ಬೈ ಮಾಡಿರ್ತಕ್ಕಂಥ ಅಗ್ಯಾರೋ ಎಲೆಕ್ಟ್ರಿಕ್ ರೈಸ್ ಕುಕ್ಕರ್ನ ಬಳಸಿ ಇವತ್ತು ಈ ಒಂದು ವೆಜಿಟೇಬಲ್ಸ್ ಕರಿನ ಮಾಡ್ತಾಯಿದ್ದೀನಿ. ಮೊದಲಿಗೆ ನಾನು ಪ್ಯಾನ್ಗೆ ಒಂದು 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಸ್ವಲ್ಪ ಬಿಸಿಯಾದ ನಂತರ ಕಡಲೆಬೇಳೆನ ಹಾಕ್ಕೊಳ್ತಾ ಇದ್ದೀನಿ. ಒಂದು 2 ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ ಹಾಕ್ಕೊಳ್ಬೇಕು. ಈವನ್ ಕಡಲೆಬೇಳೆ ನಮಗೆ ಬೇಡ ಅಂತ ಹೇಳಿದ್ರೆ ಇದಕ್ಕೆ ಕಡಲೆಕಾಳು, ನೆನೆಸಿರೋ ಕಡಲೆಕಾಳು ಅಥವಾ ಬಟಾಣಿನ ಕೂಡ ಹಾಕ್ಕೋಬೋದು, ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ಸೊ ಇವಾಗ ನಾನು ತೊಗೊಂಡಿರೋ ಈರುಳ್ಳಿನ ಸೇರಿಸ್ತಾ ಇದ್ದೀನಿ. ಹಾಗೆ ಈರುಳ್ಳಿನ ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಒಂದೆರಡು ನಿಮಿಷ ಚೆನ್ನಾಗಿ ಫ್ರೈ ಮಾಡಬೇಕು. ನಿಮಗೆ ಸ್ವಲ್ಪ ಅದು ನೀಟಾಗಿ ಫ್ರೈ ಆಗ್ತಿಲ್ಲ ಅಂತ ಅಂದರೆ ಲಿಡ್ಡನ್ನು ಸ್ವಲ್ಪ ಕ್ಲೋಸ್ ಮಾಡಿಟ್ಟರೆ ಚೆನ್ನಾಗಿ ಫ್ರೈ ಆಗುತ್ತೆ. ಹಾಗೆ ಈರುಳ್ಳಿ ಫ್ರೈ ಆದಮೇಲೆ ಟೊಮ್ಯಾಟೊ ಸೇರಿಸ್ಕೊಳ್ಬೇಕು. ಟೊಮ್ಯಾಟೊ ಕೂಡ ಸ್ವಲ್ಪ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿದ್ವಿ. ಟೊಮ್ಯಾಟೊ ಕೂಡ ಸ್ವಲ್ಪ ಚೆನ್ನಾಗಿ ಬೇಯಬೇಕು. ಒಂದೆರಡು ನಿಮಿಷ ಫ್ರೈ ಮಾಡಿದ್ರೆ ಸಾಕು ಟೊಮ್ಯಾಟೊನ. ಟೊಮ್ಯಾಟೊ ಹಾಕ್ಬಿಟ್ಟು ನಾನು ಮತ್ತೆ ಲಿಡ್ ಕ್ಲೋಸ್ ಮಾಡ್ತೀನಿ. ಅವಾಗ ಟೊಮ್ಯಾಟೊ ಕೂಡ ಚೆನ್ನಾಗಿ ಬೇಯುತ್ತೆ. ಹಾಗೆ ನಾನು ಇದಕ್ಕೆ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿರ್ತಕ್ಕಂಥ ಕ್ಯಾಪ್ಸಿಕಮ್ನ ಸೇರಿಸ್ತಾ ಇದ್ದೀನಿ. ಜೊತೆಗೆ ಏನಿದೆ ಮಿಕ್ಸ್ಡ್ ವೆಜಿಟೇಬಲ್ಲು ಅದನ್ನು ಕೂಡ ಇವಾಗಲೇ ಸೇರಿಸ್ತೀನಿ. ನಾನಿಲ್ಲಿ ಫ್ರೆಂಡ್ಸ್ ವೆಜಿಟೇಬಲ್ ಕರಿಗೆ ಬೀನ್ಸು, ಕ್ಯಾರೆಟು, ಗೆಡ್ಡೆಕೋಸು, ಹಾಗೆ ಒಂದು ಬದನೆಕಾಯಿ, ಹಾಗೆ ಒಂದು ಕ್ಯಾಪ್ಸಿಕಮ್ ಇಷ್ಟು ತೊಗೊಂಡಿದ್ದೀನಿ. ಸೊ ಇವಾಗ ನಾನು ಎಲ್ಲ ವೆಜಿಟೇಬಲ್ಸ್ ಎಲ್ಲ ಹಾಕಿದ್ಮೇಲೆ ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಹಾಗೆ ಒಂದು 1/4 ಟೇಬಲ್ ಸ್ಪೂನಷ್ಟು ಅರಿಶಿನ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಹಾಗೆ ಜೊತೆಗೆ ನಾನು ಸ್ವಲ್ಪ ಸಾಲ್ಟ್, ಅಂದರೆ ಚೆನ್ನಾಗಿ ಇವಾಗಲೇ ತರಕಾರಿ ಎಲ್ಲ ಚೆನ್ನಾಗಿ ಉಪ್ಪೆಲ್ಲ ಇಟ್ಕೊಳ್ಳಿ ಅಂತ ಅಂದ್ಬಿಟ್ಟು ಉಪ್ಪು ಕೂಡ ಇವಾಗಲೇ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಹಾಗೆ ಮತ್ತೆ ನಾನು ಲಿಡ್ಡನ್ನು ಕ್ಲೋಸ್ ಮಾಡಿದ್ದೆ ಇಷ್ಟೊತ್ತು. ಲಿಡ್ನ ಓಪನ್ ಮಾಡ್ತಾಯಿದ್ದೀನಿ. ಇವಾಗ ನೋಡ್ತಾ ಇರ್ಬೋದು ತರಕಾರಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಇದಾದಮೇಲೆ ನಾವು ರುಬ್ಬಿರ್ತಕ್ಕಂಥ ಮಸಾಲೆ ಏನಿದೆ ಅದನ್ನು ಇದಕ್ಕೆ ಆ್ಯಡ್ ಮಾಡ್ತೀನಿ. ಹಾಗೆ ಫ್ರೆಂಡ್ಸ್, ಈ ರುಬ್ಬಿರೋ ಮಸಾಲೆ ಹಾಕಿಬಿಟ್ಟು ನಮಗೆ ಕರಿ ಯಾವ ಕನ್ಸಿಸ್ಟೆನ್ಸಿಗೆ ಬೇಕೋ ಆ ಕನ್ಸಿಸ್ಟೆನ್ಸಿಗೆ ಸ್ವಲ್ಪ ನೀರನ್ನ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇವಾಗ ನಾನು ಇನ್ನು ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ತಿಕ್ನೆಸ್ ನೋಡಿಕೊಂಡು ಸ್ವಲ್ಪ ನೀರು ಎಷ್ಟು ಬೇಕಷ್ಟು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಈಗ ನಮಗೆ ತಿಕ್ನೆಸ್ ಎಷ್ಟು ಬೇಕೋ ಅಷ್ಟು ಕನ್ಸಿಸ್ಟೆನ್ಸಿಗೆ ನೀರು ಹಾಕಿದ ಮೇಲೆ ನಾನು ಮತ್ತೆ ಲಿಡ್ ಕ್ಲೋಸ್ ಮಾಡ್ತಾಯಿದ್ದೀನಿ. ಲಿಡ್ ಕ್ಲೋಸ್ ಮಾಡಿದ್ಮೇಲೆ ಸ್ವಲ್ಪ ಹೊತ್ತು ಬೇಯಿಸಬೇಕು ಚೆನ್ನಾಗಿ.
ಹಾಗೆ ಫ್ರೆಂಡ್ಸ್, ನಾನು ಸ್ವಲ್ಪ ಹೊತ್ತು ಲಿಡ್ಡನ್ನು ಕ್ಲೋಸ್ ಮಾಡಿ ಬೇಯಿಸಿದ್ದೆ. ಸೊ ವೆಜಿಟೇಬಲ್ ಎಲ್ಲ ಚೆನ್ನಾಗಿ ಬೆಂದಿದೆ. ನಾನು ಇನ್ನೊಂದು 5 ನಿಮಿಷ ಬೇಯಿಸೋಣ ಅಂದ್ಬಿಟ್ಟು ಮತ್ತೆ ಕ್ಲೋಸ್ ಮಾಡ್ತಾಯಿದ್ದೀನಿ. ಹಾಗೆ ಲಿಡ್ ಕ್ಲೋಸ್ ಮಾಡೋಕ್ಕೂ ಮೊದಲು ಒಂದು ಮುಕ್ಕಾಲು ಭಾಗ ಬೆಂದಿದೆ ಅಲ್ವಾ. ಸೊ ಇವಾಗ ನಾನು ಒಂದು ಕಟ್ಟು ಮೆಂತ್ಯ ಸೊಪ್ಪು ತೊಗೊಂಡಿರೋದನ್ನು ಇವಾಗ ಸೇರಿಸ್ಕೊಳ್ತಾ ಇದ್ದೀನಿ. ಮೆಂತ್ಯ ಸೊಪ್ಪು ಎಲೆಗಳು ಮಾತ್ರ ತೆಗೆದಿಟ್ಕೊಂಡಿದ್ದೀನಿ. ಈಗ ಮೆಂತ್ಯ ಸೊಪ್ಪನ್ನು ಸೇರಿಸಿದ್ಮೇಲೆ ಮತ್ತೆ ನಾವು ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಅಗೇನ್ ಲಿಡ್ನ ಕ್ಲೋಸ್ ಮಾಡಿ ಒಂದು 2ರಿಂದ 3 ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ಏನಕ್ಕಂದರೆ ಸೊಪ್ಪು ಬೇಗ ಬೆಂದೋಗುತ್ತಲ್ವ. ಹಾಗೆ ಫ್ರೆಂಡ್ಸ್, ಫೈನಲಿ ಎಲೆಕ್ಟ್ರಿಕ್ ರೈಸ್ ಕುಕ್ಕರ್ನಲ್ಲಿ ಈ ಒಂದು ವೆಜಿಟೇಬಲ್ ಕರಿ ರೆಡಿ ಆಗಿದೆ. ಸೊ ತುಂಬ ಚೆನ್ನಾಗಿ ಬಂದಿದೆ. ಮೆಂತ್ಯ ಸೊಪ್ಪೆಲ್ಲ ಹಾಕಿದ್ದೀನಿ, ತುಂಬ ಒಳ್ಳೆ ಟೇಸ್ಟ್ ಕೂಡ ಇದೆ. ಸ್ಮೆಲ್ ಅಂತೂ ಸಖತ್ತಾಗಿ ಬರ್ತಾ ಇದೆ. ಈಗ ನಾನು ಇದನ್ನು ಒಂದು ಸರ್ವಿಂಗ್ ಬೌಲ್ಗೆ ಹಾಕ್ಕೊಳ್ತೀನಿ. ಹಾಗೆ ಫ್ರೆಂಡ್ಸ್, ನೀವು ಏನಾದರೂ ಈ ಅಗ್ಯಾರೋ ಎಲೆಕ್ಟ್ರಿಕ್ ರೈಸ್ ಕುಕ್ಕರ್ನ ಬೈ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ನನ್ನ ಡಿಸ್ಕ್ರಿಪ್ಷನ್ನಲ್ಲಿ ಈ ಒಂದು ಲಿಂಕ್ನ ಹಾಕಿರ್ತೀನಿ. ನೀವು ಕೂಡ ವಿಸಿಟ್ ಮಾಡಿ ಈ ಒಂದು ಪ್ರಾಡಕ್ಟ್ನ ಈಸಿಯಾಗಿ ಬೈ ಮಾಡ್ಬೋದು.
ಫ್ರೆಂಡ್ಸ್, ವೆದರ್ ಅಂತೂ ತುಂಬಾ ಚಳಿ ಆಗ್ತಾ ಇದೆ ಇವತ್ತು. ಮೋಡ ಥರನೇ ಇದೆ, ಮಳೆಗಾಲ ಅಲ್ವಾ. ಸೊ ವೆದರ್ ಇನ್ನೂ ಮೋಡ ಮೋಡನೇ ಇದೆ. ಇಲ್ಲಿ ಚಿಕನ್ ಸಾಂಬಾರು ರೆಡಿ ಆಗ್ತಾ ಇದೆ.
ನಮ್ಮಮ್ಮ ಈ ವೆದರ್ಗೆ ಒಳ್ಳೆ ಚಿಕನ್ ಸಾಂಬಾರು ಹಾಗೆ ಮುದ್ದೆ ಮಾಡ್ತಾಯಿದ್ದಾರೆ. ಸೊ ನಾನು ಕೂಡ ಹೆಲ್ಪ್ ಮಾಡ್ತಾಯಿದ್ದೀನಿ ನಮ್ಮಮ್ಮಂಗೆ ಮುದ್ದೆ ಹಾಗೆ ಸಾಂಬಾರೆಲ್ಲ ಮಾಡೋದಕ್ಕೆ. ಈ ಕಡೆ ಪಕ್ಕದಲ್ಲಿ ಅಂದರೆ ಅದನ್ನು ಹುರಿದ್ಬಿಟ್ಟು ಮಾಡಿದ್ರೆ ಒಂಥರ ಟೇಸ್ಟ್ ಇರುತ್ತೆ, ಹುರಿದೇ ಮಾಡಿದ್ರೆ ಒಂಥರ ಟೇಸ್ಟ್ ಇರುತ್ತೆ. ಸೊ ಇವತ್ತೇನಂತ ಹೇಳಿದ್ರೆ ಹುರಿದ್ಬಿಟ್ಟು ನೋಡಿ ಇಷ್ಟು ದೊಡ್ಡ ಕುಕ್ಕರಲ್ಲಿ ಸಾಂಬಾರು ಮಾಡಿರೋದು ನಮ್ಮಮ್ಮ. ಹಾಗೆ ಮುದ್ದೆ ಕೂಡ ರೆಡಿ ಆಗ್ತಾಯಿದೆ. ಸೊ ಫೈನಲಿ ಮುದ್ದೆ ಎಲ್ಲ ಆಯಿತು. 3 ಜನನೂ ಹೊರಗಡೆ ಹೋಗಿದ್ರು. ಶಿವು ಹಾಗೆ ನನ್ನ ಹಸ್ಬೆಂಡ್ ನವೀನ್ ಅವರು 3 ಜನನೂ ಹೊರಗಡೆ ಹೋಗಿದ್ರು. ಸೊ ಅವರು ಕೂಡ ಬಂದರು ಅದೇ ಸಮಯಕ್ಕೆ. ಊಟ ಎಲ್ಲ ರೆಡಿ ಇತ್ತು. ಬಂದ ತಕ್ಷಣ ಎಲ್ಲ ತಟ್ಟೆಗಳೆಲ್ಲ ಇಟ್ಬಿಟ್ಟು ಊಟಕ್ಕೆ ಕೂರಿಸಿದ್ವಿ. ಅವ್ರಿಗೆ ಕುತ್ಕೊಳ್ಳಿ, ಊಟ ಮಾಡ್ಕೊಂಬಿಡಿ ಫಸ್ಟು ಅಂತ ಹೇಳಿ, ಹೊಟ್ಟೆ ಹಸೆ ಅಂತ ಅಂತಾಯಿದ್ರು. ಹಾಗೆ ಆರ್ಯ ನೋಡಿ ಮಲ್ಕೊಂಡು ನೋಡ್ತಾ ಇದ್ದಾನೆ ಇವರೆಲ್ಲ ಊಟ ಮಾಡಿ. ಹಾಗೆ ಫ್ರೆಂಡ್ಸ್, ಇವರು ಎಲ್ಲರೂ ಊಟಕ್ಕೆ ಕೂತಿದ್ರು. ನನಗೂ ಕೂಡ ತುಂಬ ಹೊಟ್ಟೆ ಹಸಿತಾಯಿತು. ನಾನು ಕೂಡ ಇವಾಗ ಜಾಯ್ನ್ ಆಗ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ಈ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಒಂದು ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಹಾಗೆ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೆ ವೀಡಿಯೋಸ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ.